ಓಂ ಶ್ರೀ ಗುರು ಸಿದ್ಧಲಿಂಗಾಯ ನಮಃ. ಶ್ರೀ ಸಿದ್ಧಲಿಂಗ ಮಹಾರಾಜರು 1848ರಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಆಲ್ಮೇಲ್ ತಾಲೂಕಿನ kakkalameli ಎಂಬ ಗ್ರಾಮದಲ್ಲಿ ಪಂಚಾಲ ಕುಲದಲ್ಲಿ ಜನಿಸಿದರು. ಇವರು ಬಾಲ್ಯದಲ್ಲಿ ಪವಾಡಗಳನ್ನು ಮಾಡುತ್ತಾ ಕಮರಿ ಮಠ, ಶ್ರೀಶೈಲದಲ್ಲಿ ಕಮರಿ ಮಠ ಅಂತಿದೆ. ಆ ಕಮರಿ ಮಠಕ್ಕೆ ಹೋಗಿ ಬಂದವರು ಈ ಇಡೀ ಇತಿಹಾಸದಲ್ಲಿ ನಮ್ಮ ಲಚ್ಯಾಣದ ಸಿದ್ಧಲಿಂಗ ಮಹಾರಾಜರು ಒಬ್ಬರೇ. ಅದಕ್ಕೆ ಈ ಶ್ರೀ ಸಿದ್ಧಲಿಂಗ ಮಹಾರಾಜರ ಮಠಕ್ಕೆಲ್ಲ ಕಮರಿ ಮಠ ಎಂದು ಕರೆಯುತ್ತಾರೆ. ಈ ಕಮರಿ ಮಠಕ್ಕೆ ಹೋಗಿ ಬಂದವರು ಇವರನ್ನು ಬಿಟ್ಟು ಮತ್ತೆ ಯಾರೂ ಇಲ್ಲ. ಆಮೇಲೆ ಶ್ರೀ ಸಿದ್ಧಲಿಂಗ ಮಹಾರಾಜರು ಒಂದಲ್ಲ ಎರಡಲ್ಲ ನೂರಾರು ಪವಾಡಗಳನ್ನು ಮಾಡಿ, ಈ ಮೊನ್ನೆ ಇಲ್ಲಿ ಲಚ್ಯಾಣ ಗ್ರಾಮದಲ್ಲಿ ಸಣ್ಣ ಮಗು ಒಂದು ಕೊಳವಿ ಬಾವಿಯಲ್ಲಿ ಬಿದ್ದಿತ್ತು. ಈಗ ನಾವೆಲ್ಲ ಹಿಂದಿನ ಕಾಲದಲ್ಲಿ ಸಿದ್ಧಲಿಂಗ ಮಹಾರಾಜರು ಪವಾಡಗಳನ್ನು ಬರೀ ಕೇಳಿದ್ದೆವು. ನಾವು ಈಗ ನಾವೆಲ್ಲ ಪುಣ್ಯವಂತರು. ಯಾಕಂದ್ರ ನಮ್ಮ ಶ್ರೀ ಸಿದ್ಧಲಿಂಗ ಮಹಾರಾಜರ ಭೂಮಿಯಲ್ಲಿ ಅವರು ಹುಟ್ಟಿದಂಥ ಊರಲ್ಲಿ ನಾವೆಲ್ಲ ಹುಟ್ಟಿವಂದ ಕೂಡಲೇ ನಮಗೂ ಒಂದು ಇಂಥ ಪುಣ್ಯ ಭೂಮಿಯಲ್ಲಿ ಹುಟ್ಟಿವಲ್ಲ, ನಾವು ಎಲ್ಲರೂ ಪುಣ್ಯವಂತರು. ಆ ಪುಣ್ಯವಂತರಾಗಿ ಶ್ರೀ ಸಿದ್ಧಲಿಂಗ ಮಹಾರಾಜರ ಪವಾಡನು ನಾವು ಮನ್ಯಾರೆ ಕಣ್ಣಾರೆ ಕಂಡು ನಾವು ಕಂಡಾಪಟ್ಟಿ ಸಿದ್ಧಲಿಂಗ ಮಹಾರಾಜರ ಪ್ರತ್ಯಕ್ಷವಾಗಿ ನಮ್ಮ ಕಣ್ಣಾರೆ ನೋಡ್ಬಿಟ್ಟಿವಿ. ಅದಕ್ಕೆಲ್ಲ ಇಂಥ ಮಹಾತ್ಮರು ನಮ್ಮ ಊರಲ್ಲಿ ಹುಟ್ಟ್ಯಾರ. ಈ ಮಹಾತ್ಮರು ನಮ್ಮ ಸಾಕ್ಷಾತ್ ಶ್ರೀ ಸಿದ್ಧಲಿಂಗ ಮಹಾರಾಜರು ಅವ್ರ ಕೈಯಾರೆ ಲಚ್ಯಾಣದಲ್ಲಿ ರಥವನ್ನು ಮಾಡಿ ಅಲ್ಲಿಂದ ಇಲ್ಲಿಗೆ 12 ವರ್ಷ ಸತತವಾಗಿ ಹೋದ್ರೆ 12 ನಿಮಿಷಕ್ಕೆ ಹೋಗುತ್ತೆ, ಇಲ್ಲ ಅಂದ್ರೆ 12 ವರ್ಷ ತಗೋತ ಅಂತೇಳಿ ಲಚ್ಯಾಣದಿಂದ ಶ್ರೀ ಸಿದ್ಧಲಿಂಗ ಮಹಾರಾಜರು ಶಂಕರಲಿಂಗನ ಗುರುವಾಣಿಯಂತೆ ಶಂಕರಲಿಂಗನ ಜ್ಞಾನದಲ್ಲಿ ಪ್ರತಿಯೊಂದು ಆ ಕಟಗಿಯಲ್ಲಿ ಕೆಲಸ ಮಾಡುವಾಗ ಗುರು ಶಂಕರಲಿಂಗ ಮಹಾರಾಜರನ್ನ ನೆನೆಸಿಕೊಂಡು ಇದರಲ್ಲಿ ನನ್ನ ಶಕ್ತಿ ಏನದ ಎಲ್ಲ ಈ ರಥದಲ್ಲಿ ಇರ್ತೈತಿ, ಇದನ್ನು ಬುತ್ತಿ ಮಾಡಿ ಕಟ್ಟಿ ಕಳಿಸಿದ್ದೀನಿ. ನೀವು ಎಲ್ಲರೂ ಶ್ರದ್ಧೆಯಿಂದ ಭಕ್ತಿಯಿಂದ ಈ ರಥದಲ್ಲಿ ನೀವು ಎಲ್ಲ ತಗೊಂಡು ಉಚ್ಚದ್ರ ನಿಮ್ಗೆಲ್ಲ ಒಳ್ಳೇದಾಗುತ್ತಂತ ಹೇಳಿ ಸಿದ್ಧಲಿಂಗ ಮಹಾರಾಜರು ರಥವನ್ನು ಇಲ್ಲಿಗೆ ತಂದು kakkalameliಗೆ ಕಳಿಸ್ಯಾರ. 1921ರಲ್ಲಿ ರಥ ಇಲ್ಲಿ ನಮ್ಮ kakkalameliಗೆ ಬಂದಿದೆ. ಮೊನ್ನೆ ಲಾಸ್ಟ್ ಇಯರ್ ಶತಮಾನೋತ್ಸವ ಇತ್ತು. kakkalameliಗೆ ನಮ್ಮ ರಥವು ಬಂದು 100 ವರ್ಷ ಇತ್ತು. ಇದು 101ನೇ ವರ್ಷ. ಹೀಗಾಗಿ ಜಾತ್ರೆ ಎಲ್ಲ ನಮ್ಮ kakkalameli ಭಕ್ತರು, ಸುತ್ತಮುತ್ತಲಿನ ಎಲ್ಲ ಊರಿನ ಎಲ್ಲ ಭಕ್ತರು ಕೂಡಿ ಸಾಯಂಕಾಲ 5 ಗಂಟೆಗೆ ಶ್ರೀ ಸಿದ್ಧಲಿಂಗ ಮಹಾರಾಜರ ರಥೋತ್ಸವ, ಹಾಗೆ ಈ ಮಠದ ಪೀಠಾಧಿಪತಿಗಳಾದಂಥ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಅವರ ನೇತೃತ್ವದಲ್ಲಿ ನಾವು ಶ್ರೀ ಸಿದ್ಧಲಿಂಗ ಮಹಾರಾಜರ ಜಾತ್ರೆಯನ್ನು ಮಾಡುತ್ತೇವೆ. ಎಲ್ಲರೂ ನೀವು ಕೂಡ ನಾವು ಕೂಡ ಕೂಡಿಕೊಂಡು ಶ್ರೀ ಸಿದ್ಧಲಿಂಗ ಮಹಾರಾಜರ ಜಾತ್ರೆಯನ್ನು ಮಾಡುತ್ತಾ ಶರಣು ಶಂಕರ ಸಿದ್ಧಲಿಂಗ ಮಹಾರಾಜ ಕಿ ಜೈ, ಷಡಕ್ಷರಿ ಶಿವ ಸಿದ್ದರಾಮೇಶ್ವರ ಮಹಾರಾಜ ಕಿ ಜೈ.
ಶ್ರೀ ಸಿದ್ಧಲಿಂಗ ಮಹಾರಾಜರ ಈ ಜಾತ್ರೆಯ ನಿಮಿತ್ತವಾಗಿ 2024ರಂದು ಈ ಜಾತ್ರೆಯನ್ನು ನಡೆಯುತ್ತದೆ. ಆದ ಕಾರಣ ಎಲ್ಲ ಭಕ್ತರು ಹಾಗೂ ಸಿದ್ಧಲಿಂಗ ಮಹಾರಾಜರು ಜನಿಸಿದ್ದು 1848 ಹಾಗೂ ಅವರು ಲಿಂಗೈಕ್ಯ ಆಗಿರ್ತಕ್ಕಂಥ ಡೇಟ 1927ರಂದು. ಅದೇ ಕಾರಣ ಹೋದ ವರ್ಷ ಇದೇ ರೀತಿ ಶತಮಾನೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಅದೇ ತರ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಈ ಜಾತ್ರೆ ಕೂಡ ಜರುಗುತ್ತೆ. ಎಲ್ಲ ಸದ್ಭಕ್ತರು ಈ ಜಾತ್ರೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿ.
ವಿಜಯಪುರ ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಸುಕ್ಷೇತ್ರ kakkalameli ಗ್ರಾಮದ ಆರಾಧ್ಯ ದೈವ ಎನಿಸಿಕೊಂಡಿರ್ತಕ್ಕಂಥ ಸದ್ಗುರು ಸಿದ್ಧಲಿಂಗ ಮಹಾರಾಜರು ಇಲ್ಲಿ ಜನ್ಮ ತಾಳಿರ್ತಕ್ಕಂಥ ಜನ್ಮಸ್ಥಳವಾಗಿರ್ತದೆ. ಇದು ಬಹು ಬಹು ಹಿಂದಿನ ಕಾಲದಿಂದಲೂ ಈ ಒಂದು ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಪ್ರತಿ ವರ್ಷಕ್ಕೆ ಹೆಚ್ಚುತ್ತಾ ಬರುತ್ತದೆ. ಇಲ್ಲಿನ ಜನರು ಯಾವುದೇ ಜಾತಿ, ಮತ, ಪಂಥ ಎನ್ನದೇ ಎಲ್ಲರೂ ತಾವು ಜಾತ್ರಾ ಕಾರ್ಯಕ್ರಮ ಮುಗಿಯುವವರೆಗೂ ತಮ್ಮ ಮನೆಯ ಕಾರ್ಯಕ್ರಮದಂತೆ ನಡೆಸಿಕೊಂಡು ಬರ್ತಾರೆ. ಸಿದ್ಧಲಿಂಗ ಮಹಾರಾಜರು ಸ್ವತಃ ಅವರ ಅಮೃತ ಹಸ್ತದಿಂದ 1911ರಲ್ಲಿ ರಥವನ್ನು ತಯಾರು ಮಾಡಿ 1923ಕ್ಕೆ kakkalameli ಗ್ರಾಮಕ್ಕೆ ಕಳಿಸೋದ್ರ ಮುಖಾಂತರ ಈ ಬರುವ 2024 ಇಂದಿಗೆ 101 ವರ್ಷಗಳ ಕಾಲ ಮುಗಿಯುತ್ತವೆ. ಈ ಸಿದ್ಧಲಿಂಗ ಮಹಾರಾಜರು ಅನೇಕ ಪವಾಡ ಪುರುಷರು. ಈ ಸಿದ್ಧಲಿಂಗ ಮಹಾರಾಜರ ಶಿಷ್ಯರಾಗಿರ್ತಕ್ಕಂಥ ಯಲ್ಲಾಲಿಂಗ ಮಹಾರಾಜರು ಕೂಡ ಪವಾಡ ಪುರುಷರು. ಇವ್ರದೇ ಆಗಿರ್ತಕ್ಕಂಥ 365ಕ್ಕೂ ಅಧಿಕ ಮಠಗಳು ಕೂಡ ಸಿದ್ಧಲಿಂಗ ಮಹಾರಾಜರ ಹೆಸರಿನಲ್ಲಿ ನಡೀತಾ ಬಂದಿವೆ. ಇದು ನಮ್ಮ ಮಠವು ದಾಸೋಹಕ್ಕಾಗಿ ಅತಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಮಠ. ಆದ ಕಾರಣ ಇಂದು ಮಧ್ಯಾಹ್ನ 12 ಗಂಟೆಗೆ ಅಗ್ನಿ ಪ್ರವೇಶ ಇರುತ್ತದೆ ಮತ್ತು ಸಾಯಂಕಾಲ 5 ಗಂಟೆಗೆ ಪರಮ ಪೂಜ್ಯ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ರಥೋತ್ಸವ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಆದ ಕಾರಣ ಯಾವತ್ತೂ ಸಮಸ್ತ ಭಕ್ತ ಕುಲಕೋಟಿಗೂ ಸದ್ಗುರುವಿನ ಸಿದ್ಧಲಿಂಗ ಮಹಾರಾಜರ ಒಂದು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಗುರುವಿನ ಆಶೀರ್ವಾದ ಪಡೆದುಕೊಂಡೋಗ್ಬೇಕೆಂದು ನಾವು ಈ ಮೂಲಕ ತಿಳಿಸಿಕೊಳ್ಳುತ್ತೇವೆ. ನಮ್ಮ ಹೆಸರು ಭಗವಂತರ ಬಿರಾದರ್.
ಶರಣು ಸಿದ್ಧಲಿಂಗ ಮಹಾರಾಜ್ ಕಿ ಜೈ. ಶ್ರೀ ಸೇವಾಲಾಲ್ ಮಹಾರಾಜ್ ಕಿ ಜೈ. ನಮ್ಮ ಭಾಷೆದಾಗ ಮಾತಾಡ್ರಿ, ನಮ್ಮ ಕನ್ನಡ. ठीक छ। आपण kakkalameli ग्रामे माई श्री सिद्धलिंग महाराज पुरांतर 100 वर्षेती अबे ಒಂದು 101 ವರ್ಷ ಧಾನ್ಯ ವೇಗೋ।
आपण श्री सिद्धलिंग महाराज आये उंदाड़ेती, सिद्धप्प महाराज आये जनाती आपण ये kakkalameli ग्रामे माई सिंदगी तालुक येतो, जिल्हा बिजापूर छ, अबे आलमेल तालुक वेगो छ। जेर सारू प्रांतरेती अगदी सिद्धप्प महाराजान से भक्त घण छ। आपण समाज गोरमाटी बंजारा समाज सिद्धप्प महाराजेन पुरांतर कालेती 100 वर्षेती तेरेन काई छ से तेल गाडते आव छ। ओर सारू आपण कनाई भी भक्तीती एक नेमेती एक भक्तीती काई छ आपण सिद्धप्प महाराजेन धारे छा। ओर साथो साथ ओर शिष्य यल्लाप्प महाराज भी आन पवाड करगो छ। ओरे साथो साथ लारती षडक्षरी सिद्धरामेश्वर मुत्यारी भी घणो पवाड़े मेलो छ। ओर लारती अबे श्री मुरुगेंद्र स्वामी भी छ। अब उ सारी ओर नेतृत्व माई सारी से काम वेरो छ, से नानक्या मोठ घण बगरे छ। असो जात्रा वाळो छ, सांझ 5 तेर चाले वाळ छ, अबे 11 काई छ आपण अग्गी पुटू चाले वाळ छ, पालकी मिरवणुकी वाळ छ। अन प्रांतर काई छ रमेर छ। ई हमार सेर केण छ। सिद्धप्प महाराजेन आशीर्वाद हात जोड़न विनंती करतानी जय सेवालाल से सिद्धलिंग महाराज की जय।
1948 ಸೌಮ್ಯನಾಮ ಸಂವತ್ಸರ, ಶ್ರಾವಣ ಶುದ್ಧ ಸಪ್ತಮಿ, ಸೋಮವಾರ, ಸ್ವಾತಿ ನಕ್ಷತ್ರ ಅವರ ಜನನವಾಗಿದ್ದು, ಮೊದಲು ಪೂರ್ವದಲ್ಲಿ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ತಿಪ್ಪಮ್ಮ ಮತ್ತು ಮೋನಮ್ಮ. ತಿಪ್ಪಮ್ಮಗೆ ಬಂತನಾಳ ಕೊಟ್ಟಿತ್ತು, ಮೋನಮ್ಮಗೆ ಹಿರೇಬೆನ್ನೂರು ಕೊಟ್ಟಿತ್ತು. ಅವರು ಈ ಎರಡು ಮಕ್ಕಳ, ಹೆಣ್ಣು ಮಕ್ಕಳ ನಂತರ ಇಲ್ಲಿಯ ಪೂರ್ವಿ ಅಮೋಘ ಸಿದ್ಧನ ವರದಿಂದ ಶ್ರೀ ಸಿದ್ಧಲಿಂಗ ಮಹಾರಾಜರು ಜನ್ಮ ತಾಳಿ, ಅವರು ಹುಟ್ಟಿದ ಕೂಡಲೇ 12ನೇ ದಿವಸಕ್ಕೆ ತಾಯಿಯ ಮಗ್ಗಲಲ್ಲಿ ಮರೆತು ಮುಂದೆ ಹೊರಗೆ ಕೊಟ್ಟಿಗೆಯಲ್ಲಿ ಇದ್ದಂಥ ಆಕಳ ಕಾಲಲ್ಲಿ 3 ದಿವಸ ನಾಲ್ಕು ಕಾಲು ನಡಬರಕ್ಕೆ ಅವರು ದಶನಾದಗಳೊಂದಿಗೆ ಆವು ಗಾವು ಅನ್ನುತ್ತಾ 3 ದಿವಸ ಕಂಟಿನ್ಯೂ ಅವರು ಪವಾಡವನ್ನು ಮಾಡಿದ್ರು. ಅವರಿಗೆ ಪುನಃ ತೊಟ್ಲ ಹಾಕಿ ನಮ್ಮ ವಿಶ್ವಕರ್ಮ ಪ್ರಕಾರ ಅವರಿಗೆ ಮೊದಲ ಮೋನಯ್ಯ ಅಂತೇಳಿ ನಾಮಕರಣ ಮಾಡಿದ್ರು. ಆ ನಂತರ ಅವರು ಆಗಿನ ಕಾಲಕ್ಕೆ ಭಿಕ್ಷುಕೆಲ್ಲ ಬಹು ಸೇರಿಸಿ ನೋಡಿದ ಟೈಮ್ದಾಗ ಒಬ್ಬ ಸಾಧು ಮಹಾರಾಜ ಬಂದು ಇವರಿಗೆ ಇವ ಸಿದ್ಧಿ ಪುರುಷ, ವರವಿ ಪುರುಷ, ಅವ ಐದು ಜನ್ಮ ಸಿದ್ಧರೊಳಗೆ ಮಹಾಸಿದ್ಧ, ಪ್ರಸಿದ್ಧ ಅಂತ ತಿಳ್ಕೊಂಡು ಅವನಿಗೆ ಅಮೋಘ ಸಿದ್ಧ ಅಂತ ಹೆಸರಿಟ್ರಿ ಅಂತ ತಿಳ್ಕೊಂಡು ಅಮೋಘ ಸಿದ್ಧನ ವರದಿಂದ ಹುಟ್ಟಿದ್ದಾನೆ, ಅದಕ್ಕೆ ಅಮೋಘ ಸಿದ್ಧ ಅಂತ ಹೆಸರಿಟ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಅದಕ್ಕೆ ಅವನಿಗೆ ಪುನಃ ತೊಟ್ಲ ಹಾಕಿ ಅಮೋಘ ಸಿದ್ಧ ಅಂತೇಳಿ ನಾಮಕರಣ ಮಾಡಿ ಅಮೋಘನಂತದ ಕಡಿಮೆ ಆಗಿ ಮುಂದೆ ಸಿದ್ಧ ಸಿದ್ಧ ಸಿದ್ಧಲಿಂಗ ಅಂತ ತಿಳ್ಕೊಂಡು ಜಗತ್ತು ಪ್ರಖ್ಯಾತವಾದರು. ಆ ನಂತರ ಅವರಿಗೆ 6 ವರ್ಷದವರಿದ್ದಾಗ ತಾಯಿ ಕೂಡ ಕಳೆ ತೆಗಿಲಿಕ್ಕೆ ಹೋದಾಗ ಅವರು ಬೆಂಡಿನ, ಈಗಿನ ಹುಡುಗರಂಗೆ ಬೆಂಡಿನ ತೇರು ಮಾಡಿ ಎಳಿತಾ ಇದ್ರು ಪೂರ್ವ ದಕ್ಷಿಣೋತ್ತರವಾಗಿ. ಅವಾಗ ತಾಯಿ ನಾಗಮ್ಮ ತಾಯಿ ಬಾಪ ಅಂತ ಊಟ ಮಾಡು ಅಂತ ಕೇಳಿದಾಗ, ಇಲ್ಲ ನನಗೆ ಹಸಿವು ಆಗಿಲ್ಲ, ಊಟ ಮಾಡಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ಆಗ ಹೊಲದ ಮಾಲಕ್ತಿ ಶರಣಮ್ಮ ಭೂತಾಳಿಯವರು ಬಂದು, ಬಾರಪ್ಪ ನಿನಗೆ ಊಟ ಮಾಡು ಅಂತ ಹೇಳಿದ್ರೆ, ಇಲ್ಲ ಅಜ್ಜಿ ನಾನು ನೋಡೋ ಒಂದು ಮಾತು ಕೊಡ್ತೀನಿ ಅಂದ್ರೆ ನಾ ಊಟ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳಿದ್ರು. ಅವಾಗ ಇಲ್ಲಪ್ಪ ನೀ ಬೇಡಿದ್ದು ಕೊಡ್ತೀನಿ, ಎಷ್ಟು ಏನು ಬೇಡ್ತಿ ಬೇಡು, ಬೇಡಿದ್ದು ಕೊಡ್ತೀನಿ ಅಂದಳು. ಅವಾಗ ಇಲ್ಲವ ನನ್ನ ಕೈ ಮೇಲೆ ಕೈ ಹಾಕಿ ಪ್ರಮಾಣ ಮಾಡಿದಾಗ ನಾನು ಹೇಳುತ್ತೀನಿ ಅಂತ ತಿಳ್ಕೊಂಡು ಅವಾಗ ಸಿದ್ಧಲಿಂಗ ಮಹಾರಾಜರು ತಮ್ಮ ಹಸ್ತದ ಮೇಲೆ ಹಸ್ತವನ್ನು ಇಟ್ಟುಕೊಂಡು ಪ್ರಮಾಣ ಮಾಡಿಸಿ, ಈ ತೇರ ಮುಂದೆ ಅಪ್ಪ ದೊಡ್ಡದು ಮಾಡಿ ಕಳಿಸ್ತಾನ, ಈ ಜಾತ್ರೆ ಮಾಡ್ಲಕ್ಕ ನೀವು ಜಾಗ ಕೊಡಬೇಕು ಅಂತ ತಿಳ್ಕೊಂಡು ಅವರಿಂದ 6 ವರ್ಷದಿದ್ದಾಗ ಆ ಭೂಮಿಯನ್ನು ಅವರಿಂದ ಶರಣಮ್ಮ ಭೂತಾಳಿಯವರಿಂದ ಪಡೆದುಕೊಂಡ್ರು. ಮುಂದೆ 6 ವರ್ಷ ಆದ ನಂತರ ಅವರಿಗೆ ಶಾಲೆಗೆ ಹಾಕಿದ್ರು. ಶಾಲೆಯಲ್ಲಿ ಆಗಿನ ಕಾಲಕ್ಕೆ ಓನಾಂ ಸಿದಂ ಎಂಬ ಅಕ್ಷರ, ಓನಾಂ ಸಿದಮದ ಅಕ್ಷರದ ಅದರ ಅರ್ಥವನ್ನು ಹೇಳ್ಬೇಕಂತಕೊಂಡು ಅವ್ರು ಶಿಕ್ಷಕರಿಗೆ ಕೇಳಿದಾಗ, ಇದರ ಅರ್ಥ ನನಗೆ ಗುರುತಿಲ್ಲಪ್ಪ, ನೀ ದೊಡ್ಡ ವ್ಯಕ್ತಿ ಇದ್ದಿ ನಾನು ತಿಳ್ಕೊಂಡು ಅವರ ತಂದೆಯಾದ ಲಕ್ಷ್ಮಣರವರಿಗೆ ಕರೆಸಿ, ಯಪ್ಪ, ಇವ ಮಗ ದೊಡ್ಡವ, ನಿನ್ನ ಮಗನಿಗೆ ಬುದ್ಧಿ ಹೇಳುವಂತಹ ಶಕ್ತಿ ನಮ್ಮಲ್ಲಿ ಇಲ್ಲ, ಅದಕ್ಕೆ ನೀವು ನಮಗೆ ಶಾಲೆಗೆ ಇವ್ರಿಗೆ ಕರೆಸುವಂತಹ ಶಕ್ತಿ ನನ್ನಲ್ಲಿ ಅಂತ ಹೇಳಿದ್ರು. ಮುಂದೆ ಅವರು ಆ ನಂತರ ಶಾಲೆಯನ್ನು ಬಿಟ್ಟು ದನಕರುಗಳನ್ನು ಕಾಯ್ಲಿಕ್ಕೆ ಹಚ್ಚಿದ್ರು. ದನಕರುಗಳನ್ನು ಕಾಯುವಾಗ ತಿಗುವಾಗ ಕೂಡ ಸಿದ್ದನ ಹೊಲಗಳಲ್ಲಿ ಬೇರೆಯವರ ಹೊಲದಲ್ಲಿ ಸಿದ್ದನ ದನಗಳ ಹೊಲಕ್ಕೆ ಹೋಗಿಸಿ, ಇವು ದನಗಳು ನಮ್ಮವಲ್ಲ ಸಿದ್ಧ ಅಂತ ತಿಳ್ಕೊಂಡು ದೀಕೊಳ ಮಾಡಿ ಹಾಕ್ತಿದ್ರು. ಆ ನಂತರ ಅವರು ಮುಂದೆ ಅವ್ರ ತಂದೆಯವರು 11ನೇ 12ನೇ ವರ್ಷ ಇದ್ದಾಗ ಅವರು ಶ್ರೀ ಬಂಥನಾಳ ವರಸಬಲಿಂಗರ ಪರಾವತಾರಿ, ನಾನು ಹುಟ್ಟಿದ 12ನೇ ವರ್ಷ 11ನೇ ವರ್ಷಕ್ಕೆ ನಿಮ್ಮ ಊರಿಗೆ ಬರುತ್ತೇನೆ ಅಂತ ತಿಳ್ಕೊಂಡು ಮೊದಲ ವಚನ ಕೊಟ್ಟಿದ್ರು ಬಂಥನಾಳ ಶಂಕರಲಿಂಗ ಸ್ವಾಮಿಗಳಿಗೆ. ಆ ನಂತರ ಅವರು ವಚನವನ್ನು ತೆಗೆದುಕೊಂಡ ನಂತರ, ತಂದೆಯವರು ತಿರ್ಕೊಂಡ ನಂತರ ಅವರ ಅಕ್ಕನ ಮನೆಯಲ್ಲಿ ಬಂಥನಾಳದಲ್ಲಿ 1875ರಲ್ಲಿ ಅವರು ಶ್ರೀ ಸಿದ್ಧಲಿಂಗ ಮಹಾರಾಜರು ಅಕ್ಕನ ಮನೆಯಲ್ಲಿ ಬೆಳೆದ್ರು. ಆವಾಗ ಅದು ಮಠದ ಹತ್ರ ಮನೆ ಇರೋದ್ರಿಂದ ಮಠದಲ್ಲಿ ಎಲ್ಲ ಕೆಲಸಗಳನ್ನು ಸ್ವತಃ 12 ಅಲ್ಲೇ ಮಾಡೋಕೆ ತಪ ಇದು ಮಾಡಿದ್ರು. ಆ ನಂತರ ಅವರ ತಾಯಿ ಇವರ ಮದುವೆಯನ್ನು ಮಾಡ್ಬೇಕಂತ ಮಠದ ಮೇಲ್ಭಾಗದ ಇಮಾರತಿ ಕೂಡ ಸಿದ್ಧಲಿಂಗ ಮಹಾರಾಜರು ಹಾಕ್ತಾ ಇದ್ರು. ಹಾಕುವ ವೇಳೆಯಲ್ಲಿ ಬಾಚಿಯನ್ನು ಮೇಲಕ್ಕೆತ್ತಿ ಕೆತ್ತುವ ಟೈಮ್ದಲ್ಲಿ ಗುರು ಶಂಕರಲಿಂಗ ಮಹಾರಾಜರು ಸಿದ್ಧ ಅಂತ ಅವರಿಗೆ ಅವರ ಕರೆಗೆ ಹೋಗೊಟ್ಟು ಬಾಚಿಯನ್ನು ಹಾಗೆ ಕೈಯಿಂದ ಮೇಲೆ ಹಾಗೆ ಬಿಟ್ಟು ಕೆಳಗೆ ಬಂದರು. ಕೆಳಗೆ ಬಂದು 10 ನಿಮಿಷದಲ್ಲಿ ಅವರಿಗೆ ಬ್ರಹ್ಮೋಪದೇಶ ಆಯಿತು. ಆ ಬ್ರಹ್ಮೋಪದೇಶ ಆಗುವವರೆಗೆ ಆ ಬಾಚಿಯು ಹಾಗೆ ಮೇಲೆ ನಿಂತಿತ್ತು. ಸಿದ್ಧಲಿಂಗ ಮಹಾರಾಜರು ಮೇಲೆ ಹೋಗಿ ತಮ್ಮ ಹಸ್ತವನ್ನು ಹಚ್ಚಿದಾಗ ಬಾಚಿಯು ಅವರ ಕೈಯಲ್ಲಿ ಬಂತು. ಆ ನಂತರ ಅವರು ಮುಂದೆ ಅವರಿಗೆ ಮದುವೆ ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡ್ತಾ ಇದ್ರು. ಅವಾಗ ಅವರು ನನಗೆ ಮದುವೆ ಬೇಡಪ್ಪ, ನನ್ನ ಸಂಸಾರದಿಂದ ಹಾಕ್ಬೇಕಂತ ಹಾಕ್ಬ್ಯಾಡ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಈ ಮಾಯಾಜಾಲದೊಳಗ ನನ್ನ ಹಾಕ್ಬೇಡ ಅಂತ ಕೇಳಿದ್ರು ಕೂಡ ಅವಾಗ ತಾಯಿ ನಾಗಮ್ಮ ತಾಯಿ ಶಂಕರಲಿಂಗ ಮಹಾರಾಜರಿಗೆ, ಯಪ್ಪ ಇದು ಹುಚ್ಚುನಂಗದ ಮಗ, ಅದಕ್ಕೆ ಇವನಿಗೆ ಏನ್ರಿ ಬುದ್ಧಿ ಹೇಳ್ರಪ್ಪ ಅಂದ್ಕೊಂಡು ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಹೋದಾಗ ಅವಾಗ ಶಂಕರಲಿಂಗ ಮಹಾರಾಜರು, ಬಾ ಮಗ, ಎಷ್ಟೇ ಆಗಲಿ ನೀನು ಸಂಸಾರದಿಂದ ಮಾಡ್ಬೇಕಾಗ್ಯದ, ಸಂಸಾರದಿಂದ ಸದ್ಗತಿ ಅದ, ಒಂದು ಹೆಣ್ಣಾಲಿ ಒಂದು ಗಂಡಾಲಿ ಮಗು ಆಗೋ ತನಕ ನೀನು ಸಂಸಾರ ಮಾಡ್ಬೇಕಾಗ್ಯದ ತಿಳ್ಕೊಂಡು ಅವರು ಗುರುವಿನ ಅಪ್ಪಣೆ ಮೇರೆಗೆ ಹಿರೇಮಸಳಿಯ ರೇವಮ್ಮ ಅಂತ ಕನ್ಯೆಯನ್ನು, ವಿಶ್ವಕರ್ಮದ ಕನ್ಯೆಯನ್ನು ತೆಗೆದು ಅಲ್ಲೇ ಬಂಥಾಳದೊಳಗ ಅವರ ಮಾವನ ಮನೆಯಲ್ಲಿ ಮಠದಲ್ಲಿ ಮದುವೆ ಆಯಿತು.
ಮದುವೆ ಆದ ಕೂಡಲೇ kakkalameliಯಿಂದ ಬಂಥನಾಳ 4 ಹರದಾರಿ. ಪ್ರತಿನಿತ್ಯ ಅವರು ಮುಂಜಾನೆ ಗುರುವಿನ ಸೇವೆ ಮಾಡಿ ಸಾಯಂಕಾಲ ಕರೀಲಿಕ್ಕೆ ಹೋಗುತ್ತಿದ್ರು. ಸೋಬಾನ್ ದಿವಸ ಕೂಡ ಅವರನ್ನು ಕರೀಲಿಕ್ಕೆ ಹೋದ್ರು. ಆವಾಗ ವೇಳೆಯಲ್ಲಿ ಬಂದು ಅವತ್ತಿನ ದಿವಸ ಅವರು ಸೋಬಾನ ಕಾರ್ಯ ಮಾಡಿ ಮರುದಿನ ಮುಂಜಾನೆ ಮತ್ತೆ ಬಂಥನಾಳಕ್ಕೆ ಹೋದರು. ಯಪ್ಪ, ಇದು ಗಂಡನ ಮನೆ, ಅದು ನನ್ನ ತವ್ರ ಮನೆ, ತವ್ರ ಮನೆಗೆ ಎಷ್ಟು ದಿನ ಇರ್ಬೇಕಾಗ್ತಪ್ಪ, ಇರಕ್ಕಾಗಲ್ಲ, ನಾನು ಇಲ್ಲೇ ಗುರುವಿನ ಮಠದಲ್ಲಿ ನಿನ್ನಲ್ಲೇ ದುಡಿತೀನಿ ತಿಳ್ಕೊಂಡು ಪ್ರತಿ ಸೇವಾ ಮಾಡಿ ಮುಂದೆ ಹಾಗೊಮ್ಮೆ ಹೀಗೆ ಬರುವಾಗ ಒಂದು ಹೆಣ್ಣು ಕೂಸು ಜನನವಾಯಿತು. ಹೆಣ್ಣು ಕೂಸು ಜನನವಾದ ಕೂಡಲೇ ಯಪ್ಪ, ನನ್ನ ಗುರುವಿನ ವಾಕ್ಯ ಪರಿಪಾಲನೆ ಆಯ್ತು ತಿಳ್ಕೊಂಡು ಅವರು kakkalameli ಬಿಟ್ಟು ಬಂಥನಾಳದಿಂದ ಶ್ರೀಶೈಲಕ್ಕೆ ಹೋಗ್ಬೇಕಂತ ತಿಳ್ಕೊಂಡು ತಯಾರಾದ್ರು. ಶ್ರೀಶೈಲಕ್ಕೆ ಹೋಗುವ ಹಾದಿಯಲ್ಲಿ ಮುಂದ ಪ್ರತಿಯೊಂದು ಹಳ್ಳಿಯೊಳಗ ಒಂದು ಮುಕ್ಕಾಮ, ಪಟ್ಟಣದೊಳಗ 5 ಮುಕ್ಕಾಮ ಮಾಡ್ಕೋತಾ ಹೊರ್ತಿ ರೇವಣಸಿದ್ದೇಶ್ವರ ಗುಡಿಗೆ ಹೋದ್ರು. ಹೊರ್ತಿ ರೇವಣಸಿದ್ದೇಶ್ವರ ಗುಡಿ ಒಳಗೆ ಕೂಸಿಗೆ ಆರಾಮ ತಪ್ಪಿ ಕೂಸು ಜ್ವರದಿಂದ ಇದು ಆಗ್ತಾ ಇತ್ತು. ಅವಾಗ ಏನ್ ಹೇಳಿದ್ರಪ್ಪ ಅಂದ್ರ, ಯಪ್ಪ, ಅದು ಅವ ಕೊಟ್ಟಾನ ಗುರುನಾಥ ಸಿದ್ಧಲಿಂಗ ಶಂಕರಲಿಂಗ ಕೊಟ್ಟಾನ, ಅವರು ಕೊಟ್ರ ಬೇಕಾದ್ರೆ ಇರ್ಲಿ, ಒಲ್ಲೆವಾದ್ರೆ ತೆಗೆದುಕೊಂಡು ಹೋಗ್ಲಿ ಅಂತ ತಿಳ್ಕೊಂಡು ಹೇಳಿದ ಭಾರತೀ ರೇವಣಸಿದ್ದೇಶ್ವರ ಗುಡಿ ಒಳಗೆ ಆ ಕೂಸು ಪ್ರಾಣ ಬಿಟ್ಟಿತ್ತು. ಇನ್ನೂ ಆದರೆ ಕೂಸಿನ ತಡಿಗೆ ಹೊರ್ತಿ ರೇವಣಸಿದ್ದೇಶ್ವರ ಗುಡಿಯಿಂದ ಇರುತ್ತದೆ. ಆ ನಂತರ ಅವರು ಮುಂದೆ ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡಿ 6 ತಿಂಗಳ ಶ್ರೀಶೈಲದಲ್ಲಿ ತಪಸ್ಸನ್ನು ಮಾಡಿ ಕಮರಿ ಮಠಕ್ಕೆ ಹೋಗಿ ಆ ಋಷಿ 7 ಮಂದಿ ಸಪ್ತ ಋಷಿಗಳ ದರ್ಶನವನ್ನು ಪಡೆದುಕೊಂಡು ಪುನಃ ಶ್ರೀಶೈಲದಿಂದ ಸೀದಾ kakkalameliಗೆ ಬಂದರು. kakkalameliಗೆ ಬಂದು ಇಲ್ಲಿ ಒಂದು ದೊಡ್ಡ ಪ್ರಮಾಣ ಜಾತ್ರೆ ಮಾಡ್ಬೇಕಂತ ತಿಳ್ಕೊಂಡು 63 ಮಂದಿ ಪುರಾತನರ 1891ರಲ್ಲಿ ಶ್ರೀ ಸಿದ್ಧಲಿಂಗ ಮಹಾರಾಜರು ಬೆಳ್ಳಿಯ ತಾಟು, ಬೆಳ್ಳಿಯ ತೆಂಬಿಗೆ, 63 ಮಾವಿನಗಿಡ ತೋಟ, ಇಲ್ಲಿ ಮಾವಿನಗಿಡ ತೋಟ ತಿಳ್ಕೊಂಡು ಊರಲ್ಲಿ ಮಾರಿಗೌಡರು ಆದಂತ ಬಾಪುಗೌಡ ಮಾರಿ ಪಾಟೀಲರ ಹೊಲದಲ್ಲಿ ಇಲ್ಲಿ ಊರ ಹೊಟದ ಹತ್ತಿರದಲ್ಲಿದ್ದಂತ ತೋಟದಲ್ಲಿ 63 ಮಾವಿನ ಗಿಡದ ಹತ್ರ 63 ಮಂದಿ ಶರಣರಿಗೆ ಆಗಿನ ಕಾಲಕ್ಕೆ ಕಾಯಕ ಧರಿಸಿ 63 ಮಂದಿ ಶರಣರ ದೊಡ್ಡ ಪ್ರಮಾಣವನ್ನು ಜಾತ್ರೆಯನ್ನು ಮಾಡಿದ್ರು. ಆ ಜಾತ್ರೆ ಆದ ನಂತರ ಅವರು ಇಲ್ಲಿ ಯಪ್ಪ ನಮಗೆ ನೀರಿಲ್ಲ kakkalameli ಒಳಗ ಕುಡ್ಲಿಕ್ಕೆ ನೀರಿಲ್ಲ ತಿಳ್ಕೊಂಡು ಹೇಳಿದಾಗ ಅವಾಗ ಡಬಗಳ್ಳಿ ಅಂತ ತಿಳ್ಕೊಂಡು ಕಳ್ಳಿ ಹತ್ರ ಇಲ್ಲಿ ಪ್ರಭುದೇವರ ಹಿಂದಿನ ಬಾಜು ಗುಡಿ ಹತ್ರ ಹೋಗಿ ಆ ಕಳ್ಳಿಯನ್ನು ತೆಗೆದು ಸ್ವತಃ ತಾವು ಒಂದು ದೊಡ್ಡ ಬಂಡೆಗಲ್ಲವನ್ನು ಎತ್ತಿದರು. ಆ ಬಂಡೆಗಲ್ಲದಲ್ಲಿ ಇದು ಹೇಳಿದ್ರಪ್ಪ, 12ನೇ ಶತಮಾನಕ್ಕ ಡೋರ ಕಕ್ಕಯ್ಯನ ಪೂಜೆದ ಗುಂಡದ, ಅಷ್ಟಪೇಲಿ ಆಕಾರ ಗುಂಡದ, ಇದು ಪೂಜೆದ ಗುಂಡದ ತೀರ್ಥದ, ಇದು ನೀವು ಬೇಕಾದ ತೀರ್ಥ ಅಂತೇಳಿ ಉಪಯೋಗ ಮಾಡ್ಕೊಂತ ತಿಳ್ಕೊಂಡು ಬೇಕಾದ ಪ್ರತಿಯೊಂದು ಜಡ್ಡ ಆಪತ್ತು ಪ್ರತಿಯೊಂದು ಡೆಲಿವರಿ ಅಲ್ಲಿ ಅಂದ್ರು ಬಾಣತನ ಅಲ್ಲಿ ಅಂದ್ರ ಅಲ್ಲಿ ತೀರ್ಥ ಹಾಕಿದ್ರೆ ಬಾಣತನ ಆಗ್ಯದ. ಅಂತ ಒಂದು ಶಕ್ತಿ ಆ ಕಕ್ಕಯ್ಯನ ಗುಂಡದಲ್ಲಿ ಅದ. ಡೋರ ಕಕ್ಕಯ್ಯನ ಪೂಜೆದ ಗುಂಡ. ಅದನ್ನ 1891ರಲ್ಲಿ ಶ್ರೀ ಸಿದ್ಧಲಿಂಗ ಮಹಾರಾಜರು 63 ಮಂಟಪ ಮಾಡುವ ವೇಳೆಯಲ್ಲಿ ನೀರಿಗೆ kakkalameliಯಲ್ಲಿ ನೀರಿಲ್ಲ ಅಂತಂದಾಗ ಆ ಕಕ್ಕಯ್ಯನ ಗುಂಡವನ್ನು ತೆಗೆಸಿ ತೋರಿಸಿದ್ದಾರೆ. ಅಲ್ಲಿಂದ ಅವರು ಪುನಃ ಬಂಥನಾಳಕ್ಕೆ ಹೋದಾಗ, ಅಪ್ಪ ನಿನ್ನಿಂದ ಇನ್ನೂ ಜಗತ್ ಕಲ್ಯಾಣ ಆಗ್ಬೇಕಾಗ್ಯದ, ಅಲ್ಲಿನ ಜಿಗಜಿಣಗಿ ಅವರಿಗೆ ಆಗ ಬರೋಬ್ಬರಿ 25 ವಯಸ್ಸ. ಜಿಗಜಿಣಗಿ ಹೋದ್ರು ಕೌದಪ್ಪ ಮಹಾರಾಜರ ಹತ್ರ. ಕೌದಪ್ಪ ಮಹಾರಾಜರು ಇವರು ಇಂದ್ರಿಯ ನಿಗ್ರಹ ಪರೀಕ್ಷೆ ಸಲುವಾಗಿ ಇಬ್ಬರು ಹೆಣ್ಣು ಮಕ್ಕಳನ್ನು ಕರೆಯಿಸಿ ಎರಡು ಹಂಡೆ ನೀರು ಕಾಸಿ, ಇವರೆಲ್ಲ ಜೀವನ್ಮುಕ್ತಿ ವಿವೇಕ ಸ್ಥಿತಪ್ರಜ್ಞರು, ಯಾವಾಗ ಜಳಕ ಮಾಡ್ತಿದ್ರು ಯಾವಾಗ ಇದು ಗೊತ್ತಿಲ್ಲ. ಅದಕ್ಕೆ ಎರಡು ಹಂಡೆ ನೀರು ಕಾಸಿ ಈ ಕೂಸಿಗೆ ಎರೀರಪ್ಪ ತಿಳ್ಕೊಂಡು ಇಬ್ಬರು ಹೆಣ್ಮಕ್ಳನ್ನು ಕರೆದು 16 ವರ್ಷದ ತರುಣಿಯರನ್ನು ಕರೆಸಿ ಎರಡು ಹಂಡೆ ನೀರು ಕಾಸಿ ಎಣ್ಣೆ ಹಚ್ಚಿ ಕೂಸಿಗೆ ಹ್ಯಾಂಗೆ ಎರಿತೀರಿ ಹಂಗೆ ತಿಳ್ಕೊಂಡು ಎರೀರಿ ಅಂತ ತಿಳ್ಕೊಂಡು ಅವ್ರಿಬ್ಬರು ಹೆಣ್ಮಕ್ಳನ್ನು ದಿಗಂಬರಾಗಿ, ನೀನು ದಿಗಂಬರಾಗಿ ಹೋಗಪ್ಪ ತಿಳ್ಕೊಂಡು ಕೌದಪ್ಪ ಮಹಾರಾಜರು ಆಜ್ಞೆ ಮಾಡಿದ್ರು. ಅದೇ ಪ್ರಕಾರವಾಗಿ ಕೌದಪ್ಪ ಮಹಾರಾಜರ ಆಜ್ಞೆ ಪ್ರಕಾರ ಅವರು ದಿಗಂಬರಾಗಿ ಆ ಹೆಣ್ಣು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಕೂಸಿ ಎರೆದಂಗೆ ಎರೆದ್ರು. ಎಣ್ಣೆ ಹಚ್ಚಿ ಅವರಿಗೆ ಎರೆಯೋ ಟೈಮ್ದಲ್ಲಿ ತೆಂಬಿಯೊಳಗೆ, ಕೈಯೊಳಗಿನ ತೆಂಬಿಗೆ ಜಾರು ಬಿತ್ತು. ಆ ಬೀಳುವ ಟೈಮ್ದಲ್ಲಿ ಸಿದ್ಧಲಿಂಗ ಮಹಾರಾಜರು ಕೂಸಾಗಿ ಅಲ್ಲಿ ಕೂಸಿನ ಹಾಗೆ ಅಳ್ಳಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ಯಾವುದೇ ತಮ್ಮ ಕಾಮವನ್ನು ಗೆದ್ದವನೇ ಶ್ಯಾಮ, ಕಾಮೋದ್ರೇಕ ಯಾವುದೇ ಅದು ಆಗಲಾರದೆ ಅವರ ಜೀವನ್ಮುಕ್ತಿ ವಿವೇಕದಿಂದ ಜೀವನ್ಮುಕ್ತಿ ಸ್ಥಿತಿಯಲ್ಲಿ ಸ್ಥಿತಪ್ರಜ್ಞರಿದ್ದುದರಿಂದ ಅಲ್ಲಿಂದ ಅವರು ಸ್ನಾನ ಮಾಡಿ ಹೊರಗೆ ಬಂದು ತಮ್ಮ ಬಟ್ಟೆಯನ್ನು ಹಾಕಿಕೊಂಡು ಕೌದಪ್ಪ ಮಹಾರಾಜರಿಗೆ ದರ್ಶನ ತಗೊಂಡ್ರು. ಕೌದಪ್ಪ ಮಹಾರಾಜರು ಅಂದ್ರು, "ಯಪ್ಪ, ನನ್ನ ಕೀರ್ತಿ ಇಲ್ಲೇ ಕೌದೆಗೆ ಹೊಟ್ಟೆ ಕೌದೆಗೆ ಮುಳುಗ್ತದ, ನಿನ್ನ ಕೀರ್ತಿ ಸೂರ್ಯ ಚಂದ್ರ ಇರುವಂತೆ, ಸೂರ್ಯ ಚಂದ್ರ ಇರುವವರೆಗೆ ನಿನ್ನ ಕೀರ್ತಿ ಬೆಳಗ್ತದ" ಅಂತ ತಿಳ್ಕೊಂಡು ಆ ಕೌದಪ್ಪ ಮಹಾರಾಜರ ಆಶೀರ್ವಾದ ತೆಗೆದುಕೊಂಡ್ರು. ಅಲ್ಲಿಂದ ಶ್ರೀಶೈಲಕ್ಕೆ ಹೋಗಿ ಅಲ್ಲಿಂದ ಇಲ್ಲಿ ಆಟ ವೇಳೆಯಲ್ಲಿ, ಮಂಟಪದ ವೇಳೆಯಲ್ಲಿ ಇಲ್ಲಿ ಬೋನಾಳ ರಾಮಚಂದ್ರ ಸಾವ್ಕಾರನವರಿಗೆ, ಮೋಟಿಯ ಬೋನಾಳ ರಾಮಚಂದ್ರ ಸಾವ್ಕಾರಿಗೆ ಮಕ್ಕಳಿದ್ದಿದ್ದಿಲ್ಲ. ಅದಕ್ಕೆ ಯಪ್ಪ 1000 ರೂಪಾಯಿಗೊಂದು ಸಂತಾನ ತಿಳ್ಕೊಂಡು ಆಗ ಆ ದಾಸೋಹ ಹತ್ತುವಂತ ಬೆಲ್ಲದ ಖರ್ಚನ್ನು ಬೋನಾಳ ರಾಮಚಂದ್ರ ಸಾವ್ಕಾರಿಗೆ ವಹಿಸಿಕೊಟ್ರು. ಆ ವಹಿಸಿಕೊಟ್ಟ ನಂತರ ಮುಂದೆ 7 ತಿಂಗಳ ಇಲ್ಲೇ ಇದ್ರು. ಇಲ್ಲಿ ಶಂಭುಲಿಂಗನ ಗುಡಿ ಹತ್ರ 8 ದಿವಸ ಸಿರಸಿಯೊಳಗ ಹಾಲದೇಗಲಲ್ಲಿ ತಪಸ್ಸು ಮಾಡ್ಕೋತ ಉಳಿದ್ರು. 6-7 ತಿಂಗಳ ಅಂತ ರಾಮಚಂದ್ರ ಸಾವ್ಕಾರರು ಕುದುರೆ ಮೇಲೆ ಬಂದು, "ಯಪ್ಪ ಬಡಿಗ, ನಮ್ಮ ರೊಕ್ಕ ಕೊಟ್ಟಿದ್ನಲ್ಲ, ನಮ್ಮ ರೊಕ್ಕ ಕೊಡು" ಅಂತ ತಿಳ್ಕೊಂಡು ಅವ್ರಿಗೆ ತಿರುಗಿ ಕೇಳಿದ್ರು. ಅದಕ್ಕ ಸಿದ್ಧಲಿಂಗ ಮಹಾರಾಜರು, "ಯಪ್ಪ, ನೀವು ಒಂದ್ ತಾಸು ಹೊರಕೊಂಡ್ರಪ್ಪ, ಒಂದ್ ತಾಸು ಕೂತ್ಕೊಂಡು."